ಹಲೋ. ಪರಿಶಿಷ್ಟ ಜಾತಿಯಲ್ಲಿ ನೂರ ಒಂದು ಜಾತಿಗಳಿದಾವೆ. ಸೊ ಅದರಲ್ಲಿ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಐವತ್ತೊಂಬತ್ತು ಪ- ಅಲೆಮಾರಿ ಸಮುದಾಯದ ಜಾತಿಗಳಿದಾವೆ. ಸೊ ಆ ಜಾತಿಗಳಿಗೆ ಇನ್ನೂ ಇದುವರೆಗೆ ಯಾವುದೇ ಒಂದು ಸಾಮಾಜಿಕ ನ್ಯಾಯ ಸಿಕ್ಕಿಲ್ಲ. ಸೊ ಈ ದುರ್ಬಲರನ್ನು ಬಲಿಷ್ಠರೊಂದಿಗೆ ಸೇರಿಸಿ ಅವರಿಗೆ ತುಂಬಾ ಅನ್ಯಾಯವನ್ನು ಮಾಡಿದೆ ಸರ್ಕಾರ. ಸೊ ಈ ಕೂಡಲೇ ಅವರಿಗೆ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ಅವರಿಗೆ ಕೊಡ್ಲೇಬೇಕು ಎಂದು ಹೇಳ್ತಾ, ಸಹೋದರಿ ಪಲ್ಲವಿ ರಾಯಚೂರ್ ಅವರು ಅಲೆಮಾರಿ ಸಮುದಾಯದವರ ಒಂದು ನೋವನ್ನು, ನಲಿವನ್ನು, ಅವರ ಸಂಕಟವನ್ನು ಹಾಡಿನ ಮೂಲಕ ಹೊರತಂದಿದ್ದಾರೆ. ಕೇವಲ ಓಟಿನ ಲೆಕ್ಕಕ್ಕೋಸ್ಕರ ಅವರನ್ನು ಅದರಲ್ಲಿ ಸೇರಿಸಿ ಅವರಿಗೆ ಒಂದು ಮೋಸವನ್ನು ಮಾಡಿದರು ಅಂತ ಸರ್ಕಾರಕ್ಕೆ ಧಿಕ್ಕಾರವನ್ನು ಹೇಳ್ತಾ, ಓಟಿನ ಲೆಕ್ಕ ನಿಮದಣ್ಣ, ಮೋಸ ಮಾಡಿದಿರಲ್ಲಣ್ಣ, ಅಲೆಮಾರಿ ಜನ ನಾವು, ನಮಗೆ ನ್ಯಾಯ ಬೇಕಣ್ಣ. ಅಲೆಮಾರಿ ಜನ ನಾವು, ನಮಗೆ ನ್ಯಾಯ ಬೇಕಣ್ಣ. ಓಟಿನ ಲೆಕ್ಕ ನಿಮದಣ್ಣ, ಮೋಸ ಮಾಡಿದಿರಲ್ಲಣ್ಣ. ಓಟಿನ ಲೆಕ್ಕ ನಿಮದಣ್ಣ, ಮೋಸ ಮಾಡಿದಿರಲ್ಲಣ್ಣ. ಅಲೆಮಾರಿ ಜನ ನಾವು, ನಮಗೆ ನ್ಯಾಯ ಬೇಕಣ್ಣ. ಅಲೆಮಾರಿ
ಜನ ನಾವು, ನಮಗೆ ನ್ಯಾಯ ಬೇಕಣ್ಣ.
ಹಸಿವಿನಿಂದ ಬಳಲಿದವರು, ನೋವಿನಿಂದ ಕುಗ್ಗಿದವರು. ಹಸಿವಿನಿಂದ ಬಳಲಿದವರು, ನೋವಿನಿಂದ
ಕುಗ್ಗಿದವರು,
ಬಣ್ಣ ಹಚ್ಚಿ ಬದುಕಿದವರು, ವೇಷ ಹಾಕಿ ಕುಣಿಯುವವರು. ಬಣ್ಣ ಹಚ್ಚಿ ಬದುಕಿದವರು, ವೇಷ ಹಾಕಿ ಕುಣಿಯುವವರು. ಅಲೆಮಾರಿ ಜನ ನಾವು, ನಮಗೆ ನ್ಯಾಯ ಬೇಕಣ್ಣ.
ನ್ಯಾಯ ಇದು ನಮಗೆ ಸರಿಯಾದಲ್ಲ. ನಾವು ಕೇವಲ ಒಂದು ಪರ್ಸೆಂಟ್ ಅನ್ನ ಮೀಸಲಾತಿಯನ್ನ ನಾಗಮೋಹನ್ ದಾಸ್ ಅವರು ಏನು ಅವರ ಒಂದು ವರದಿಯಲ್ಲಿ ಜಾರಿ ಮಾಡಿದ್ರು, ಅದನ್ನ ತಾವು ಯಥಾವತ್ತಾಗಿ ಜಾರಿ ಮಾಡಿ ನಮ್ಮೆಲ್ಲ ಅಲೆಮಾರಿಗಳಿಗೂ, ನಲವತ್ತೊಂಬತ್ತು ಸಮುದಾಯಕ್ಕೂ ನ್ಯಾಯ ನೀಡಿ ಮುಂದಿನ ದಿನದಲ್ಲಿ ನಮ್ಮ ಎಲ್ಲ ಅಲೆಮಾರಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕು.
ಅಲೆಮಾರಿ ಜನ ನಾವು, ನಮಗೆ ನ್ಯಾಯ ಬೇಕಣ್ಣ. ಓಟಿನ ಲೆಕ್ಕ ನಿಮದಣ್ಣ, ಮೋಸ ಮಾಡಿದಿರಲ್ಲಣ್ಣ. ಓಟಿನ ಲೆಕ್ಕ ನಿಮದಣ್ಣ, ಮೋಸ ಮಾಡಿದಿರಲ್ಲಣ್ಣ. ಅಲೆಮಾರಿ ಜನ ನಾವು, ನಮಗೆ ನ್ಯಾಯ ಬೇಕಣ್ಣ.
ಅವರಿಗೆ ಸಿಗಬೇಕಾದಂತ ವಸತಿ ಸೌಲಭ್ಯ ಇರಬಹುದು, ಉದ್ಯೋಗದಲ್ಲಿ ಇರಬಹುದು ಅಥವಾ ಮೂಲಭೂತ ಸೌಕರ್ಯ.
ಅಲೆಮಾರಿ ಜನ ನಾವು, ನಮಗೆ ನ್ಯಾಯ ಬೇಕಣ್ಣ.